ಈ ಆಫೀಸ್ ಕೆಲಸ ತುಂಬಾ ಬೋರ್ ಆಗ್ತಾ ಇದೆ. ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿದರೆ ಈ ಮಕ್ಕಳು ಯಾವಾಗಲೂ ಅವ್ರವ್ರ ಫ್ರೆಂಡ್ ಜೊತೆನೇ ಸೇರ್ಕೊಂಡು ಆಟ ಆಡ್ತಾ ಇರ್ತಾರೆ. ನನಗೂ ಕೂಡ ಫ್ಯಾಮಿಲಿ, ಮಕ್ಕಳು ಅಂದರೆ ತುಂಬಾ ಇಷ್ಟಪಡ್ತೀನಿ. ಆದರೆ ಆ ಮಕ್ಕಳು ಅವ್ರ ಜೊತೆ ಇರ್ತಕ್ಕಂಥ ಫ್ರೆಂಡ್ಸ್ನೇ ಇಷ್ಟಪಡ್ತಾರೆ. ಇವತ್ತಾದರೂ ವೀಕೆಂಡಲ್ಲಿ ಸ್ವಲ್ಪ ರಜೆ ತಗೊಂಡು ಮಕ್ಕಳನ್ನು ಮತ್ತು ನನ್ನ ಹೆಂಡ್ತಿನ ತುಂಬ ದೂರದಲ್ಲಿರ್ತಕ್ಕಂಥ ಯಾವುದಾದ್ರೂ ಬೀಚು ಅಥವಾ ಯಾವುದಾದ್ರು ಫಾಲ್ಸು ಎಲ್ಲಾದರೂ ಹೋಗಿ ಕರ್ಕೊಂಡು ಅವ್ರಿಗೆ ತುಂಬಾ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಸಾಧ್ಯ ಆಗುತ್ತೋ ಇಲ್ಲೋ ಅದೇ ಗೊತ್ತಾಗ್ತಾ ಇಲ್ಲ ನನಗೆ. ನೋಡೋಣ, ಸಾಧ್ಯವಾದಷ್ಟು ಸೊ ಮಕ್ಕಳಿಗೆ ನಾನು ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇ ಒಂದು ವಾರ ರಜೆ ತಗೊಂಡು ಊರಿಗೆ ಹೋಗ್ತಾ ಇದ್ದೀನಿ. ಸೊ ನನ್ನ ಒಂದು ಆ ಒಂದು ಎಂಟರ್ಟೈನ್ಮೆಂಟು ಸಕ್ಸಸ್ ಆಗಲಿ ಅಂತ ನೀವು ಕೇಳ್ಕೊಳ್ಳಿ ಪ್ಲೀಸ್.
ಏ ವೆಂಕ, ನೋಡು ಅಲ್ಲಿ ಎಷ್ಟು ಚೆನ್ನಾಗಿದೆ ಸಮುದ್ರದಲ್ಲಿ ನೀರು. ನಾವು ತುಂಬಾ ದೂರದವರೆಗೂ ಹೋಗಿ ಆಟ ಆಡೋಣ ಬಾರು, ತುಂಬಾ ಸುಂದರವಾಗಿರುತ್ತೆ. ಯಾಕೆ ಅಂದ್ರೆ ಈಗ ಸಮ್ಮರ್ ಹಾಲಿಡೇಸ್ ಇದೆ ಅಲ್ವಾ, ನಾವಿಬ್ರು ಯಾವಾಗ್ಲೂ ಜೊತೆ ಸೇರೋಕೆ ಆಗೋದಿಲ್ಲ. ಹಾಗಾಗಿ ನಾವಿವತ್ತು ಮರಳಿನ ಮೇಲೂ ನೀರಿನ ಮೇಲೂ ಆಟ ಆಡೋಣ. ಏ ನಾನ್ ಬರಲ್ಲ ಕಣೋ ಮಂಕ, ಯಾಕಂದ್ರೆ ನಮ್ಮಪ್ಪ ಮನೇಲಿ ತುಂಬಾನೇ ಸ್ಟ್ರಿಕ್ಟು. ಈ ಮರಳಲ್ಲೂ ಈ ಸಮುದ್ರದಲ್ಲಿ ನೀರ್ನಲ್ಲೂ ಆಟ ಆಡಿದ್ರೆ ನನ್ನ ಮನೆಗೆ ಸೇರ್ಸೋದೇ ಇಲ್ಲ. ಬೇಕಾದ್ರೆ ನೀನ್ ಆಟ ಆಡಪ್ಪ, ನಾನ್ ಸುಮ್ನೆ ದೂರದಿಂದ ನಿಂತ್ಕೊಂಡು ನೋಡ್ತೀನಿ. ನನ್ಗೇನಿದ್ರು ಕ್ರಿಕೆಟ್ ಆಡ್ಬೇಕು ಅಂತಂದ್ರೆ ಇಷ್ಟ, ಈ ನೀರಲ್ಲೆಲ್ಲ ಆಟ ಆಡ್ಬೇಕು ಅಂತಂದ್ರೆ ಇಷ್ಟನೇ ಆಗಲ್ಲ. ಯಾಕೆ ಅಂತಂದ್ರೆ ನನ್ಗೆ ನೀರಿನ ಗಂಡಾಂತರ ಇದೆ ಅಂತ ನಮ್ಮಮ್ಮ ಹೇಳ್ತಾ ಇರ್ತಾರೆ. ಅಕಸ್ಮಾತ್ ನೀರಲ್ಲೇನಾದ್ರು ಬಿದ್ದು ಸತ್ತೋಗ್ಬಿಟ್ರೆ ನಮ್ಮ ಅಪ್ಪ ಅಮ್ಮ ಏನಿಲ್ಲ, ನಾನಿರೋದೇ ಒಬ್ನೇ ಮಗ, ಬೇಡಪ್ಪ ನೀನ್ ಆಟ ಆಡು, ನಾನ್ ನಿಂತ್ಕೊಂಡು ಇಲ್ಲೇ ನೋಡ್ತೀನಿ. ಡ್ಯಾಡಿ ಯಾವಾಗ ಬರ್ತಾರೋ ಏನೋ. ಸಮ್ಮರ್ ಹಾಲಿಡೇಸಲ್ಲಿ ಎಲ್ಲರೂ ಕೂಡ ಫ್ರೆಂಡ್ಸು ಊರಿಗೆ ಹೋಗಿದ್ದಾರೆ. ಹಾಲಿಡೇಸ್ನ ತುಂಬ ಚೆನ್ನಾಗಿ ಮಜಾ ಮಾಡ್ತಾ ಇದ್ದಾರೆ. ನಮ್ಮ ಡ್ಯಾಡಿಗಂತೂ ಕಾಲ್ ಮಾಡಿ ಮಾಡಿ ನನಗೆ ಬೇಜಾರಾಯಿತು. ವೀಕೆಂಡಲ್ಲಿ ಒನ್ ಡೇ ಆದರೂ ಬಂದು ನಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗು ಅಂತ ಹೇಳಿದರೆ ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ ಹೀಗೆ ಹೇಳ್ತಿದ್ದಾರೆ. ಇವ್ರು ಯಾವಾಗಲೂ ಇದೇ ಥರ ಬ್ಯುಸಿ ಇದ್ದರೆ ಸ್ಕೂಲ್ ಹಾಲಿಡೇಸಲ್ಲೇ ನಾನೇನಾದರೂ ನೋಡಿದ್ರೆ ನೋಡಿದಾಗೆ, ಇಲ್ಲ ಸ್ಕೂಲ್ ಓಪನ್ ಆಯಿತು ಅಂತ ಹೇಳಿದರೆ ನಾನು ಹೇಗೆ ಎಲ್ಲಾದರೂ ಹೋಗೋದಕ್ಕೆ ಸಾಧ್ಯ? ಪೇರೆಂಟ್ಸ್ ಆಗಿರೋರು ಅರ್ಥ ಮಾಡ್ಕೋಬೇಕಲ್ವ ಇದನ್ನ. ನನಗಂತೂ ಸ್ವಲ್ಪ ತುಂಬಾ ಅಳು ಬರ್ತಾ ಇದೆ ಈ ಥರ ಹೇಳಬೇಕು ಯಾರ ಹತ್ರ ಆದರೂ ಅಂತ ಹೇಳಿದ್ರೆ. ಯಾಕೆ ಯಾರಾದರೂ ನನ್ನನ್ನು ಕೇಳಿದ್ರೆ ನೀನು ಯಾಕೆ ಎಲ್ಲೂ ಹೋಗಿಲ್ಲ ಅಂತ ಕೇಳಿದರೆ ನಾನು ಏನು ಹೇಳಲಿ? ನೀವೇ ಯೋಚಿಸಿ, ನನಗೇನಾದರೂ ಆನ್ಸರ್ ಇದ್ದರೆ ನೀವೇ ಹೇಳಿ ಪ್ಲೀಸ್.
ಹೇ ಹುಡುಗ, ಒಂದು ನಿಮಿಷ ಇಲ್ಲಿ ನಿಂತ್ಕೋ. ಇಲ್ಲಿ ನಮ್ಮ ರೀನಾನ ನೀನೇನಾದರೂ ನೋಡಿದ್ಯಾ? ಸ್ಕೂಲ್ ಬಿಟ್ಟ ತಕ್ಷಣ ಮನೆಗೆ ಬರ್ತಾ ಇದ್ಲು. ಯಾಕೋ ಇವತ್ತು ನಾನು ಬೇಗ ಬಂದರೂ ಕೂಡ ಅವಳಿನ್ನೂ ಕೂಡ ಬಂದಿಲ್ಲ. ನೀನೇನಾದರೂ ನೋಡಿದ್ಯಾ ನಮ್ಮ ರೀನಾನ? ನೀನು ನಮ್ಮ ರೀನಾ ಫ್ರೆಂಡ್ ಅಲ್ವಾ? ಸೊ ಇವಾಗ ಇವಳು ಇಲ್ಲೆಲ್ಲಾದರೂ ಆಟ ಆಡ್ತಾ ಇದ್ದಾಳೋ ಅಥವಾ ಏನಾದರೂ ನಿಮ್ಮ ಜೊತೆ ಎಲ್ಲಾದರೂ ಗ್ರೂಪ್ ಸ್ಟಡಿಗೆ ಅಂತ ಹೋಗ್ತಾ ಇದ್ದಾಳೋ? ಸ್ವಲ್ಪ ಹೇಳ್ತೀಯ ನೀನು ತಿಳ್ಕೊಂಡು?
ಹೋ, ಸಾರಿ ಸರ್, ನನಗೆ ಗರ್ಲ್ಸ್ ಬಗ್ಗೆ ಎಲ್ಲ ಕೇಳಬೇಡಿ. ಯಾಕೆ ಅಂತಂದ್ರೆ ನನಗೆ ಗರ್ಲ್ಸ್ ಫ್ರೆಂಡ್ಸ್ ಎಲ್ಲ ಇಷ್ಟನೇ ಆಗೋದಿಲ್ಲ. ನಿಮ್ ರೀನಾ ಯಾವಾಗ್ಲೂ ಕೂಡ ಇದೇ ಗ್ರೌಂಡ್ ಅಲ್ಲಿ ಆಟ ಆಡ್ತಾ ಇದ್ಲು. ನಿನ್ನೆ ಯಾರೋ ಫ್ರೆಂಡ್ಸ್ ಅವಳನ್ನ ತುಂಬಾನೇ ಟೀಸ್ ಮಾಡಿದ್ರು, ಯಾಕೆ ನೀನು ಎಲ್ಲೂ ಹಾಲಿಡೇಸ್ಗೆ ಹೋಗಿಲ್ಲ, ನಿಮ್ ಪೇರೆಂಟ್ಸ್ ಎಲ್ಲೂ ನಿನ್ನ ಕರ್ಕೊಂಡು ಹೋಗೋದಿಲ್ವಾ ಅಂತ. ಹಾಗಾಗಿ ಅವಳು ಆ ಕಟ್ಟೆ ಮೇಲೆ ಕುತ್ಕೊಂಡು ಅಳ್ತಾ ಇದ್ಲು. ನಾನು ಕೂಡ ದೂರದಿಂದಾನೇ ನೋಡ್ತಾ ಇದ್ದೆ. ಆದ್ರೆ ಏನಕ್ಕೆ ಬೇಕಪ್ಪ ಈ ಗರ್ಲ್ಸ್ ಸುದ್ದಿ ನನಗೆ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಯಾಕೆ ಅಂದ್ರೆ ಬಾಯ್ಸ್ ಏನಾದ್ರು ಕೇಳಲಿಕ್ಕೆ ಅಂತ ಹೋದ್ರೆ ನಿಮ್ಗೆ ಯಾಕೆ ಬೇಕು, ಹೋಗ್ರು ಆ ಕಡೆ ಅಂತ ಹೇಳ್ಬಿಡ್ತಾಳೆ. ಹಾಗಾಗಿ ನಿಮ್ ರೀನಾನ ಮಾತಾಡ್ಸೋಕೆ ಭಯವಾಗುತ್ತೆ. ಹಾಗಾಗಿ ನಾನು ಮಾತಾಡ್ಸಿಲ್ಲ ಸರ್. ಮೇ ಬಿ ಅವಳೆಲ್ಲಾದ್ರೂ ಹತ್ಕೊಂಡ್ ಮನೆಗೆ ಹೋಗಿರ್ಬೋದು ಅಂತ ಅನ್ಸುತ್ತೆ. ನೋಡಿ, ನೀವು ಈ ಕಡೆ ಬಂದಾಗ ಅವಳ ಮನೆಗೆ ಹೋಗಿರ್ಬೇಕು ಅಂತ ಅನ್ಸುತ್ತೆ. ಇಲ್ಲ ಅಂದ್ರೆ ಇಲ್ಲಿ ಎಲ್ಲೋ ಪಾರ್ಕ್ ಕಟ್ಟೆ ಮೇಲೆ ಕುತ್ಕೊಂಡು ಅಳ್ತಾ ಇದ್ದಾಳೆ ಅನ್ಸುತ್ತೆ. ಹುಡುಕಿ ನೋಡೋಣ ಒಂದ್ಸರಿ.
ಮಗಳೇ, ಮಗಳೇ, ಎಲ್ಲಿದೀಯಮ್ಮ? ಪಾರ್ಕೆಲ್ಲ ಹುಡ್ಕೊಂಬಂದಿದ್ದಾಯ್ತು, ಈಗ ಮನೆ ತುಂಬ ಹುಡುಕಿದ್ದಾಯ್ತು, ಎಲ್ಲಿ ಬಚ್ಚಿಟ್ಕೊಂಡಿದ್ಯಾ? ಬೇಗ ಬಾಮ್ಮ. ನಿಜವಾಗ್ಲೂ ನಿನ್ನ ಸಮ್ಮರ್ ಹಾಲಿಡೇಸ್ಗೆ ನಾನು ತುಂಬಾ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲಿದೀಯ? ಬೇಗ ಬಾ.
ಹಾ ಡ್ಯಾಡಿ, ಬಂದೆ. ಐದು ನಿಮಿಷ ಡ್ಯಾಡಿ, ಮಮ್ಮಿನೂ ಕೂಡ ರೆಡಿ ಮಾಡ್ಕೊಂಡು ಕರ್ಕೊಂಬಂದ್ಬಿಡ್ತೀನಿ. ನಾನು ನಿಮಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೆ. ಸ್ವಲ್ಪ ಹೊತ್ತು ನೀವು ಹಾಲಲ್ಲಿ ಕುತ್ಕೊಳ್ಳಿ, ನಾನು ಬೇಗ ರೆಡಿಯಾಗಿ ಮಮ್ಮಿನೂ ಕೂಡ ಕರ್ಕೊಂಡು ಬಂದ್ಬಿಟ್ಟೆ. ಹೋ, ಕೊನೆಗೂ ಡ್ಯಾಡಿ ನಮ್ಮ ಸಮ್ಮರ್ ಹಾಲಿಡೇಸ್ ಕರ್ಕೊಂಡು ಹೋಗಿ ಬಂದ್ಬಿಟ್ರು. ಹೋ, happy happy happy. Thank you very much daddy.